ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಒಳ್ಳೆಯದನ್ನು ಫಾಲೋ ಮಾಡಬೇಕಾಗ್ತದೆ, ಒಳ್ಳೆಯದನ್ನು ಕೇಳಬೇಕಾಗ್ತದೆ. ನಾನೆಲ್ಲ ಕಡೆ ಇದನ್ನು ಹೇಳ್ತಾ ಇರ್ತೀನಿ. ಒಳ್ಳೆಯದನ್ನು ನೋಡಬೇಕಾಗ್ತದೆ, ಒಳ್ಳೆಯ ಅಭ್ಯಾಸ ಇಟ್ಕೋಬೇಕಾಗ್ತದೆ, ಒಳ್ಳೆಯ ಸ ಒಳ್ಳೆಯವ್ರ ಸಹವಾಸ ಮಾಡಬೇಕಾಗ್ತದೆ. ಒಳ್ಳೆಯದಂತ ಯಾವುದಿದೆ ಅದನ್ನು ಮಾತ್ರ ನಾವು ಸೇವನೆ ಮಾಡಬೇಕಾಗ್ತದೆ. ಹೀಗೆ ನಮ್ಮ ಸೇವನೆಯಿಂದ ಹಿಡಿದು ಸಹವಾಸದಿಂದ ಹಿಡಿದು ಸ್ನೇಹದಿಂದ ಹಿಡಿದು ಮತ್ತು ಸಂಬಂಧದಿಂದ ಹಿಡಿದು ಸಮಾಜದಿಂದ ಹಿಡಿದು ನಾವು ಒಳ್ಳೆಯ ರೀತಿಯಲ್ಲಿ ಹೋದರೆ, ಒಳ್ಳೆಯ ಅಭ್ಯಾಸಗಳನ್ನ ಇಟ್ಕೊಂಡ್ರೆ ಒಳ್ಳೆಯ ಸಮಾಜ ಕಟ್ಬೋದು. ಆಗ ಒಳ್ಳೆಯ ದೇಶ ಆಗುತ್ತೆ, ಇಡೀ ದೇಶವೇ ಒಳ್ಳೆಯವರಾಗ್ತಾರೆ. ಯಾವುದಾದ್ರೂ ಕೆಟ್ಟದ್ದು ಅಂತ ಭಾವನೆ ಬಂದರೆ, ಕೆಟ್ಟ ಮನಸ್ಸಾಗಿರ್ಬೋದು, ಕೆಟ್ಟ ಅಭ್ಯಾಸ ಇರ್ಬೋದು, ಕೆಟ್ಟ ಯೋಚನೆ ಇರ್ಬೋದು, ಅದ್ಯಾವುದೇ ಇರ್ಬೋದು, ಮೋಸ ಇರ್ಬೋದು, ವಂಚನೆ ಇರ್ಬೋದು, ಕಳ್ಳತನ ಇರ್ಬೋದು, ಇವೆಲ್ಲ ಕೆಟ್ಟದ್ದು ಅಂತ ಸಿ ಇದನ್ನು ದೂರ ಇಟ್ಟು ಒಳ್ಳೇದಾದರೆ ಆವಾಗ ಎಲ್ಲರೂ ಕೂಡ ಸದ್ಭಾವನೆ, ಸಹೋದರತ್ವ ಮತ್ತು ಸಮಾಜಮುಖಿ ಕೆಲಸಗಳು ಮಾಡ್ಕೊಂಡು ಹೋಗ್ಬೋದು. ಅಂತಹ ಒಂದು ಕೆಲಸ ಮಾಡಲಿಕ್ಕೆ ಇಂಥ ಸಂಸ್ಥೆಗಳು ಅವರ ಇಡೀ ಜೀವ, ಇದು ಯಾವುದೇ ಒಂದು it's non political organisation. ನಾನು ಮೊದಲು ಹೇಳಿದ್ದೀನಿ, it's non political, non regional, non non religion organisation. And it is ಇಡೀ ವಿಶ್ವಕ್ಕೆ ಒಳ್ಳೆಯ ಒಳ್ಳೆಯದಾಗಬೇಕು, ಒಳ್ಳೆಯವರಾಗಬೇಕು, ಒಳ್ಳೆಯ ಸಮಾಜ ನಿರ್ಮಾಣ ಮಾಡ್ಕೊತ ಹೋಗ್ತಾ ಇದೆ. ಇಂಥ ಸಂಸ್ಥೆಗಳು ಬಂದಷ್ಟು ಎಲ್ಲ ದೇಶಗಳು ಸುಭಿಕ್ಷವಾಗಿರ್ತವೆ, ಶಾಂತಿಯಿಂದ ಇರ್ತವೆ, ಸಮೃದ್ಧಿಯಿಂದ ಇರ್ತವೆ ಅಂತ ಹೇಳಿ ನನಗೆ ಅವಕಾಶ ಕೊಟ್ಟಂತಹ ಮಾತಾಜಿಯವರಿಗೆ, ಅಕ್ಕ ಅವರಿಗೆ ವಂದಿಸಿ, ನಾನು ಆಕಸ್ಮಿಕವಾಗಿ ಬಂದರೂ ಕೂಡ ಇದು ಅದೃಷ್ಟ ಅಂತ ಅಂದ್ಕೊಂಡಿದ್ದೀನಿ. ಇದು ನನಗೊಂದು ಒಳ್ಳೆಯ ಅವಕಾಶ ಸಿಕ್ತು. ಇಂತಹ ಸತ್ಸಂಗ, ಒಳ್ಳೆಯ ಸಂಘದಲ್ಲಿದ್ದು ಒಳ್ಳೆಯ ಸಹವಾಸ ಮಾಡಿದರೆ ಒಳ್ಳೆಯ ದೇಶ, ಒಳ್ಳೆಯ ಜನ ನಾವು ಕಟ್ತೀವಿ ಅಂತ ಹೇಳಿ, ಇಡೀ ವಿಶ್ವಕ್ಕೆ ಒಳ್ಳೆಯದಾಗಲಿ ಅಂಥೇಳಿ ಈ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಇನ್ನೂ ತನ್ನ ಎಲ್ಲ ಶಾಖೆಗಳನ್ನ ವಿಶ್ವಾದ್ಯಂತ ತೆಗೀಲಿ, ಇಡೀ ವಿಶ್ವಕ್ಕೆ ಶಾಂತಿ ಸಿಗಲಿ ಅಂಥೇಳಿ ಹಾರೈಸ್ತೇನೆ. ನಮಸ್ಕಾರ.
ಪ್ರತಿಯೊಬ್ಬ ಮನುಷ್ಯನಲ್ಲೂ ಇರ್ತಕ್ಕಂಥ ಅಹಂಕಾರವನ್ನು ಕಡಿಮೆ ಮಾಡುತ್ತೆ ಇದು. ಮತ್ತು ಎರಡನೇದಾಗಿ ಆತ್ಮಭಾವ ಇದ್ರೆ ದುಃಖ ಕಡಿಮೆ ಆಗುತ್ತೆ. ನಾನು ಆತ್ಮ, ನನಗೆ ಸಾವಿಲ್ಲ, ಶರೀರಕ್ಕೆ ಸಾವಿದೆ ಅಷ್ಟೇ, ಆತ್ಮಕ್ಕೆ ಸಾವಿಲ್ಲಿದೆ ಅಂತ ಯಾವ ಮನುಷ್ಯನಿಗೆ ಗೊತ್ತಾಗುತ್ತೋ, ಆತ್ಮ ಪ್ರಜ್ಞೆಗೆ ಬರ್ತಾ ಗೊತ್ತಾಗುತ್ತೋ ಅವನಿಗೆ ದುಃಖದ ಫೀಲಿಂಗೇ ಹೊರಟೋಗ್ಬಿಡುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೂ ಹೆದರಿಕೆನೇ ಹೊರಟೋಗುತ್ತೆ. ಅತ್ಯಂತ ದೊಡ್ಡ ಹೆದರಿಕೆನೇ ಸಾವಿನ ಹೆದರಿಕೆ ಪ್ರತಿಯೊಬ್ಬ ಮನುಷ್ಯನಿಗಿರೋದು. ಹೆದರಿಕೆ ಯಾಕೆ ಹೋಗುತ್ತೆ ಅಂದರೆ, ನಾನು ಸಾಯ್ತಾ ಇಲ್ಲ, ನನ್ನ ಶರೀರ ಸಾಯ್ತಾ ಇದೆ ಅಂತ ಯಾರಿಗೆ ಗೊತ್ತಾಗ್ಬಿಡುತ್ತೋ ಅವರು ಯಾವತ್ತೂ ದುಃಖನ ಪಡೋದಿಲ್ಲ. ಇದು ಬಹಳ ವಂಡರ್. ಇದು ಮನುಷ್ಯನಿಗೆ ಬೇಕಾದಂತಹ ಒಂದು awareness ಇದು ಬರಬೇಕಾಗಿರ್ತಕ್ಕಂಥದ್ದು. ಅದಕ್ಕೆ ನಾವು ರಕ್ಷಾಬಂಧನ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದು. ಹಾಗಾಗಿ ಈ ರಕ್ಷಾಬಂಧನ ಕಾರ್ಯಕ್ರಮಕ್ಕೆ ಇವತ್ತಿನ ದಿವಸ ಸನ್ಮಾನ್ಯ ಶ್ರೀವತ್ಸ ಅವರು ದಯಮಾಡಿಸಿರ್ತಕ್ಕಂಥದ್ದು ಬಹಳ ಬಹಳ ಸಂತೋಷ. ಅವ್ರಿಗೆ ತಮ್ಮೆಲ್ಲರ ಪರವಾಗಿ ನಾವು ಮತ್ತೆ ಮತ್ತೆ ಸ್ವಾಗತವನ್ನು ಕೋರ್ತೇವೆ. ಹಾಗೆ ಸನ್ಮಾನ್ಯ ಡಿ ಮಾದೇಗೌಡರು ಕೂಡ ಇವತ್ತು ಬೆಳಗಿನ ನನ್ನ ಜೊತೆಗಿದ್ದಾರೆ. ಹೋಗ್ಬೇಕು ಹೋಗ್ಬೇಕು ಹೋಗ್ಬೇಕಂತಿದ್ರು, ಆದ್ರೂ ಶ್ರೀವತ್ಸ ಅವ್ರು ಬಂದಿದ್ದಾರೆ ಅಂತ ವಾಪಸ್ ಬಂದರು.
ಓಂ ಶಾಂತಿ.
ತಡವಾಗಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಹನ್ನೊಂದು ಇಪ್ಪತ್ತರಲ್ಲಿ ಇರಬೇಕು ಅನ್ನುವಂಥದ್ದನ್ನ ಆವತ್ತು ಗೌರಿ ಅಕ್ಕ ಅವರು ಬಂದಂಥ ಸಂದರ್ಭದಲ್ಲಿ ಹನ್ನೊಂದು ಇಪ್ಪತ್ತು ಗಿರಿಯಣ್ಣ ಹನ್ನೊಂದುವರೆಯಿಂದ ಶುರು ಆಗುತ್ತೆ, ಹನ್ನೆರಡುವರೆಗೆ ಸಂದೇಶ, ಆಮೇಲೆ ಪ್ಲಸ್ ಭೋಜನ ಇದೆ ಅನ್ನುವಂಥದ್ದನ್ನ ತಿಳಿಸಿದರು. ಅನಿವಾರ್ಯವಾಗಿ ಇವತ್ತು ಈ ಕಾರ್ಯಕ್ರಮದಲ್ಲಿ ತಡವಾಗಿ ಬಂದಿದ್ದೀನಿ. ನಾಳೆಯಿಂದ ಅಧಿವೇಶನ ಬೇರೆ ಪ್ರಾರಂಭ ಆಗೋದ್ರಿಂದ ಒಂದಷ್ಟು ಈ ನಾಲ್ಕೈದು ದಿವಸ ಇರಲ್ಲ ಅನ್ನೋ ಕಾರಣಕ್ಕೆ ಒಂದಷ್ಟು ಬೇರೆ ಬೇರೆ ಕೆಲಸಗಳ ಒತ್ತಡವೂ ಇತ್ತು ಬಂಧುಗಳೇ. ರಕ್ಷಾಬಂಧನದ ವಿಷಯವನ್ನ, ಮಹತ್ವವನ್ನ ನಾನೇ ಇಲ್ಲಿರೋರ್ಗೆ ಹೇಳಬೇಕು ಅಂತಿಲ್ಲ, ಎಲ್ಲ ತಿಳ್ಕೊಂಡು ಹತ್ತಾರು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇರುವಂಥ ಸಮಾಜದ ಒಂದು ಭಾಗವಾಗಿರುವಂಥ ಸಂಸ್ಕಾರವಂತ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥ ಪ್ರಜಾಪಿತ ಬ್ರಹ್ಮಕುಮಾರಿಯ ಈ ಜಾಗದಲ್ಲಿ ನಾನು ರಕ್ಷಾಬಂಧನದ ಮಹತ್ವ ನಿಮಗೆ ತಿಳಿಸ್ಬೇಕು ಅಂತ ಏನಿಲ್ಲ, ಎಲ್ಲರಿಗೂ ಗೊತ್ತಿರುವಂಥ ವಿಷಯವೇ. ಯಾವಾಗಲೂ ನಾವು ಒಂದು ಆರ್ ಎಸ್ ಎಸ್ ಅಲ್ಲಿ ಸಂಘದಲ್ಲಿದ್ದಾಗ ಹೇಳ್ತಾ ಇರ್ತೀವಿ, ರಕ್ಷೆ ಕಟ್ಕೊಂಡ್ರೆ ಯಾವಾಗ ಶ್ರೀಕೃಷ್ಣ ಮಹಾಭಾರತದಲ್ಲಿ ಹೇಗೆ ಎಲ್ಲರನ್ನೂ ಕಾಪಾಡ್ತಾನೆ, ಮಹಿಳೆಯರನ್ನ ವಿಶೇಷವಾಗಿ ಅನ್ನುವಂಥದ್ದನ್ನ ಇಟ್ಕೊಂಡು ದೇಶದ ರಕ್ಷಣೆಯನ್ನ ಮಾಡುವಂಥ ಸಂಕಲ್ಪವನ್ನ ರಕ್ಷಾಬಂಧನದಲ್ಲಿ ಮಾಡಬೇಕು. ಭ್ರಾತೃತ್ವ ಭಾವನೆ, ಸಹೋದರತ್ವದ ಜೊತೆಗೆ ದೇಶದ ವಿಷಯ ಬಂದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಒಟ್ಟಾಗಿರಬೇಕು. ದೇಶ ಅಂತ ಬಂದಾಗ ಬೇರೆ ಯಾವುದೂ ಇರಬಾರ್ದು ಅನ್ನುವಂಥ ಕಾರಣಕ್ಕೆ ರಕ್ಷಾಬಂಧನದ ಸಂದೇಶವನ್ನು ನಾವು ಚಿಕ್ಕ ವಯಸ್ಸಿಂದಾನೇ ಕೇಳ್ಕೊಂಡು ಬರ್ತಾ ಇದ್ದಿದ್ದು ನೆನಪಿಗೆ ಬರುತ್ತೆ. ಒಂದು ಖುಷಿ ಇರ್ತಾ ಇತ್ತು ಚಿಕ್ಕ ವಯಸ್ಸಲ್ಲಿ ರಕ್ಷೆ ತಗೊಂಡು ಹೋಗಿ ಹತ್ತು ರೂಪಾಯಿ ಕೊಟ್ಟರೆ ನೂರು ರಕ್ಷೆ ಕೊಡೋರು ಇಡೀ ಶಾಲೆಯಲ್ಲಿ ಅಥವಾ ಕಾಲೇಜಿನಲ್ಲಿ ಜೋಬಲ್ಲಿ ಹಾಕೊಂಡೋಗಿ ಎಲ್ರಿಗೂ ಕೈ ಕಟ್ಟಿದ್ರೆ ಏನೋ ಒಂದು ಸಂತೋಷ. ಎರಡನೇದು ಅದೇ ಥರ ಹೆಣ್ಮಕ್ಳು ತುಂಟಾಟ ಮಾಡೋ ಹುಡುಗರಿಂದ ಹಿಡಿದು ಒಳ್ಳೆಯವ್ರಿಗೂ ಸೇರಿದಂಗೆ ರಕ್ಷೆಯನ್ನ ಕಟ್ಟಿ ಭ್ರಾತೃತ್ವ ಅಂದ್ರೆ ಇದೊಂದು ಕಟ್ಟಿದ ತಕ್ಷಣ ಅದು ಅಣ್ಣ ತಂಗಿ ಅನ್ನುವಂಥ ಭಾವನೆ ಎಂಥವ್ರಿಗಾದ್ರೂ ಬಂದ್ಬಿಡುತ್ತೆ ಅಂತ. ಅದಕ್ಕೆ ಕಾಲೇಜಲ್ಲಿ ಸ್ವಲ್ಪ ಹುಡುಗ ತುಂಟ ಮಾಡ್ತಿದ್ರೆ, ಚೆ ಕಿಟ್ಲೆ ಮಾಡ್ತಿದ್ರೆ ಫಸ್ಟ್ ಹೋಗಿ ಅವನಿಗೆ ಕಟ್ಬಿಡ್ತಾ ಇದ್ರು. ಅದು ಆಟೋಮೆಟಿಕ್ ಆಗಿ ಅವನಿಗೆ ಆ ಭಾವನೆ ಬಂದ್ಬಿಡುತ್ತೆ. ಅವನು ಎಷ್ಟೇ ಇದ್ರೂ ಆ ಭಾವನೆಗಳು ಬರುತ್ತೆ ಅನ್ನುವಂಥ ಕಾರಣವೂ ಹೌದು. ಆ ಹಿನ್ನೆಲೆಯಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರಿಯ ಬಹಳ ಡಿವೋಟಿಯ ಅಥವಾ ಅದರ ಏನು ಬಹಳ ಹತ್ತಿರದಿಂದಿರುವಂಥವ್ರು ನಮ್ಮ ರಾಷ್ಟ್ರಪತಿಗಳು ಅನ್ನುವಂಥದ್ದು ಬಹಳ ಸಂತೋಷದ ವಿಷಯ ನಮಗೆಲ್ಲ. ಅವರು ಅವರ ಮನೆಯಲ್ಲಿ ಆದಂಥ ಆ ಸಂದರ್ಭದ ನೋವಿನ ಸಂದರ್ಭದಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರಿಯವರ ಏನು ಆಶ್ರಮದಲ್ಲ ಅವರು ತಿಳ್ಕೊಂಡಂಥ ವಿಷಯಗಳ ಕಾರಣಕ್ಕೆ ಇವತ್ತು ಮನಸ್ಸನ್ನು ಗಟ್ಟಿ ಮಾಡ್ಕೊಂಡಿದ್ರು ಅನ್ನೋದು ರಾಷ್ಟ್ರಪತಿಗಳ ಆಯ್ಕೆ ಆದ್ಮೇಲೆ ಕೇಳಿ ತಿಳ್ಕೊಂಡಂಥ ವಿಷಯ ಬಂಧುಗಳೇ. ಆ ರೀತಿಯಲ್ಲಿ ಇವತ್ತು ನಮ್ಮ ಮಹಿಳಾ ಮೋರ್ಚಾ, ನಾನು ಬಿ ಜೆ ಪಿಯ ನಗರದ ಅಧ್ಯಕ್ಷನಾದಂಥ ಸಂದರ್ಭದಲ್ಲೂ ಮಹಿಳಾ ಮೋರ್ಚಾದ ಒಂದು ಅಭ್ಯಾಸ ವರ್ಗ ನಾವು ಸಾಮಾನ್ಯ ಪ್ರತಿ ಮೂರು ವರ್ಷಕ್ಕೊಮ್ಮೆ ಮಾಡ್ತೀವಿ. ಎಲ್ಲಿ ಮಾಡೋದಣ್ಣ ಅಂತ, ಎಲ್ಲೂ ಮಾಡಬೇಡ್ರಮ್ಮ, ಪ್ರಜಾಪಿತ ಬ್ರಹ್ಮಕುಮಾರಿಗೆ ಹೋಗಿ ಸಾತ್ವಿಕ ಆಹಾರ ಮತ್ತು ಶಿಸ್ತು ನಮಗಿನ್ ಚೆನ್ನಾಗಿ ಅಲ್ಲಿ ಗೊತ್ತಾಗತ್ತೆ ನಮ್ಗೆ ಏನು ಮಾಡಬೇಕು ಅನ್ನೋದು ಅಂತ ಹೇಳಿ ಅಕ್ಕ ಅವ್ರ ನೇತೃತ್ವದಲ್ಲಿ ಅವತ್ತು ನಾವು ಅಲ್ಲಿ ಮಾಡಿದ್ವಿ. ಅಲ್ಲಿ ಅಂದ್ರೆ ನಮಗೊಂಥರ ಖುಷಿ, ಅಲ್ಲಿ ಏನ್ ಮಾಡಬೇಕು ಏನ್ ಮಾಡಬಾರ್ದು, ಯಾವ ಸಮಯಕ್ಕೆ ಮಾಡಬೇಕು, ಸಮಯ ಪಾಲನೆ ಸ್ವಲ್ಪ ನಮ್ಮಲ್ಲಿ ಕಷ್ಟ ಆಗ್ತಿತ್ತು. ಅವಧಿಗಳು ಒನ್ ಅವರ್ ಮುಗಿಸಿ ಅಂತ ಹೇಳಿದ್ರು ಒಂದು ಒಂದು ಕಾಲು ಗಂಟೆ ಕಾಲ ಇದ್ರು ಅಣ್ಣ. ಆ ಸಮಯದಲ್ಲಿ ಸಮಯವನ್ನ ಬಿಟ್ಟು ಊಟಕ್ಕೆ ಹೋಗ್ತಾ ಇದ್ದಿದ್ದು ನೆನಪಿಗೆ ಬರ್ತಾ ಇದೆ. ಆ ರೀತಿಯಲ್ಲಿ ಸಮಾಜದಲ್ಲಿ ಸಂಸ್ಕಾರವನ್ನು ಇತ್ತೀಚೆಗೆ ಲೋಕಾಯುಕ್ತದ್ದು ಒಂದು ಮಾತು ಹೇಳಿ ಮುಗಿಸ್ತೀನಿ. ಕಳೆದ ಎರಡು ಮೂರು ತಿಂಗಳಿಂದ ಬೆಂಗಳೂರಿನಲ್ಲಿ ಲೋಕಾಯುಕ್ತ ಒಂದು ಮನೆ ರೈಡ್ ಮಾಡಬೇಕು ಅಂತ ಹೋದಂಥ ಸಂದರ್ಭದಲ್ಲಿ ಪಕ್ಕದ ಮನೆ ಕಾಂಪೌಂಡಲ್ಲಿ ದಪ್ಪ ಅಂತ ಏನೋ ಶಬ್ದ ಆಯಿತು. ಏನು ಫಸ್ಟ್ ನಾಳೆ ಈ ಮನೆ ರೈಡ್ ಮಾಡೋ ಬದಲು ಬಿದ್ದಿದ್ದ ಜಾಗಕ್ಕೆ ಹೋಗೋಣ ಅಂತ ಹೋದರೆ ನಾಲ್ಕು ಕೆ ಜಿ ಚಿನ್ನ ಸಿಕ್ತು. ಯಾವ ಮನೇಲಿ ರೈಡ್ ಮಾಡಕ್ಕೆ ಹೋಗಿದ್ರು ಆ ಮನೆಯವರು ಕಿಟಕಿಯಿಂದ ಹೊರಗಡೆ ಎಸ್ತಿದ್ರು. ಆಮೇಲೆ ಅವ್ರ ಮನೇಲಿ ಸುಮಾರು ಎಂಟು ಕೋಟಿ ಕ್ಯಾಶ್ ಸಿಕ್ಕಿದ್ದಂತ. ಎಂಟು ಕೋಟಿ ಪ್ಲಸ್ ನಾಲ್ಕು ಕೆ ಜಿ ಚಿನ್ನ ಎರಡೂ ಸಿಕ್ತು. ಆದರೆ ಯಾವ ಮನೆಯ ರೈಡ್ ಮಾಡಕ್ಕೆ ಹೋಗಿದ್ರು ಅವನ ಹಿನ್ನೆಲೆ ಹುಡುಕಿದಂಥ ಸಂದರ್ಭದಲ್ಲಿ ಅತ್ಯಂತ ಕಡುಬಡತನದಿಂದ ಬಂದಂಥ ಕುಟುಂಬ. ಕಡುಬಡತನ ಅಂದರೆ ಸ್ಮಶಾನದಲ್ಲಿ ಏನು ಪೂಜೆಗೆ ಅಂತ ಹಣ್ಣುಗಳನ್ನ ನೈವೇದ್ಯ ಮಾಡಿರ್ತಾರೆ, ಆ ಹಣ್ಣನ್ನ ಮನೆಗೆ ತಗೊಂಡೋಗಿ ತೊಳೆದು ಮನೆಯಲ್ಲಿ ತಿಂತ ಇದ್ದಂಥ ಕಡುಬಡತನದ ಕುಟುಂಬದ ಹಿನ್ನೆಲೆಯಿಂದ ಬಂದಿರೋನು ಒಳ್ಳೆ ವಿದ್ಯಾವಂತ ಆಗಿದ್ದಾನೆ. ಆದರೆ ಸಂಸ್ಕಾರ ಅನ್ನೋದು ಕೊಡಲಿಲ್ಲ, ಅವನಿಗೆ ಬಂದಿಲ್ಲ. ಸಂಸ್ಕಾರ ಇಲ್ಲದೇ ಇರೋ ಕಾರಣಕ್ಕೆ ನಾಲ್ಕು ಕೆ ಜಿ ಚಿನ್ನನು ಎಂಟು ಕೋಟಿ ಹಣವನ್ನು ಮನೆಯಲ್ಲಿ ಸಂಗ್ರಹಿಸಿಟ್ಟಿದ್ದ ಒಬ್ಬ ಸರ್ಕಾರಿ ನೌಕರನಾಗಿ ಎನ್ನುವಂಥದ್ದು. ಅಂದರೆ ಸಂಸ್ಕಾರ, ವಿದ್ಯೆ ಇದೆ, ಎಲ್ಲ ಇದೆ, ಚಿನ್ನ ಅವಂದಾಗ್ಲಿಲ್ಲ, ಸಂಗ್ರಹಿಸಿದ ಚಿನ್ನ, ಕೂಡಿಟ್ಟ ಹಣ ಅವಂದಾಗ್ಲಿಲ್ಲ, ವಿದ್ಯೆ ಇತ್ತು. ವಿದ್ಯೆನ ನಾಲ್ಕಾರು ಜನಕ್ಕೆ ಬೇರೆ ಒಳ್ಳೆ ರೀತಿಯಲ್ಲಿ ಉಪಯೋಗ ಮಾಡಬಹುದಾದಂಥ ಜಾಗದಲ್ಲಿದ್ದು ಸಂಸ್ಕಾರ ಇಲ್ಲ ಅಂದರೆ ಏನೇನೆಲ್ಲ ಆಗತ್ತೆ ಅನ್ನೋದಕ್ಕೆ ಇದೊಂದು ಸಣ್ಣ ಉದಾಹರಣೆ ನಮ್ಮ ಕಣ್ಮುಂದೆ ಅಷ್ಟೆ.
ಎಂತೆಂಥವ್ರನ್ನ ನೋಡ್ತೀವಿ, ಕೆಂಪೇಗೌಡರನ್ನ ನೋಡಿದ್ಮೇಲೆ ಜನಪ್ರತಿನಿಧಿಗಳು ಹೇಗಿರ್ಬೇಕು ಅಂತ ಈ ಮೂರ್ನಾಲ್ಕು ಜನ ಜನಪ್ರತಿನಿಧಿಗಳು ಆದವ್ರು ಇದೀವಿ ನಾವು. ಜನಪ್ರತಿನಿಧಿಗಳು ಹೇಗಿರ್ಬೇಕು ಅನ್ನೋದನ್ನ ಕೆಂಪೇಗೌಡರು ತೋರಿಸ್ಕೊಟ್ಟಂಥದ್ದು. ಏನ್ ಮಾಡಬೇಕು ಜನಕ್ಕೆ ಅಂತ. ನಾವೀಗ ಜಾತಿ ಧರ್ಮ ಅಂತ ಹೊಡೆದಾಡ್ತೀವಿ. ಅವತ್ತಿಗೆ ಅವರು ತಿಗಳರಪೇಟೆ ಕಟ್ಟಿದ್ರು, ಎಲ್ಲಾನು ಏನು ಕಸುಬಿನ ಹೆಸರನ್ನ ಗೊತ್ತಾಗ್ಲಿ ಅನ್ನೋಕ್ಕೋಸ್ಕರ ಮಾಡಿದಂಥದ್ದನ್ನ ಆ ಜನಪ್ರತಿನಿಧಿಗಳು ಅರ್ಥಕೋಬೇಕಾದಂಥ ರೀತಿಯಲ್ಲಿ ಕೆಂಪೇಗೌಡರು ಆಡಳಿತವನ್ನ ಮಾಡಿದ್ದು ನೆನಪಿಗೆ ಬರ್ತಾ ಇದೆ. ಹಾಗೆ ಇವತ್ತು ಕರ್ನಾಟಕದಷ್ಟೇ ಅಲ್ಲ, ಭಾರತಾದ್ಯಂತ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾನಿಲಯ ಅಂದ್ರೆ ಅದೊಂದು ಸಾತ್ವಿಕ ಮತ್ತು ಶಕ್ತಿ ಸಂಘಟನೆ ಅಂತ ಹೇಳಿ ಆ ರೀತಿಯಲ್ಲಿ ನಡೆಸ್ಕೊಂಡು ಬರ್ತಾ ಇರುವಂಥ ಈ ಸಂಘಟನೆಯಲ್ಲಿ ಇವತ್ತು ರಕ್ಷಾಬಂಧನದ ಕಾರ್ಯಕ್ರಮದಲ್ಲಿ ತಡವಾಗಿ ಊಟಕ್ಕೆ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಹಿಡಿದು ನಿಲ್ಲಿಸ್ಕೊಂಡಿದ್ದೀನಿ ಅಂತ ಅನ್ಸುತ್ತೆ. ಮತ್ತೊಮ್ಮೆ ಎಲ್ರಿಗೂ ಶುಭಾಶಯಗಳು.
ಮುಗಿಸಿ ಇವತ್ತು ಶ್ರೀ ರಕ್ಷಾ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಂಡಿದ್ದಕ್ಕಾಗಿ ಅವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಮತ್ತು ಪರಮಾತ್ಮನ ಶ್ರೀ ರಕ್ಷೆಯಲ್ಲಿ ಅವರು ಸದಾ ಬಂಧಿತರಾಗಿದ್ದಾರೆ. ಅಣ್ಣವರು ಮನಸ್ಸು ಕೂಡ ಇಲ್ಲಿರೋದೇ ಹೇಗೆ ಜನಿವಾರ ಧರಿಸ್ಕೊಳ್ಳೋದು, ಮೂರು ಎಳೆಯ ದಾರ, ಅದು ದ್ವಿಜನ್ಮದ ಒಂದು ಸೂಚಕ. ಮನ ವಚನ ಕರ್ಮ ಶುದ್ಧವಾಗಿರಬೇಕು ಅಂತ. ರಕ್ಷಾಬಂಧನನೂ ಅಷ್ಟೇ. ರಕ್ಷಾಬಂಧನ ಕಟ್ಟೋ ಉದ್ದೇಶ ಎಲ್ಲರ ಮನಸ್ಸಿನಲ್ಲಿ ಸದ್ಭಾವನೆ, ಶುಭ ಚಿಂತನೆ, ಸಕಾರಾತ್ಮಕ ಯೋಚನೆ ಮತ್ತು ವಚನಗಳಲ್ಲಿ ಒಂದು ಶುದ್ಧ ವಚನಗಳು, ಪ್ರೇರಣಾದಾಯಕ ವಚನಗಳು, ಸ್ಫೂರ್ತಿಯನ್ನು ಕೊಡುವಂಥ ವಚನಗಳು, ಅದನ್ನೇ ನಮ್ಮ ವಚನ ಆಗಬೇಕು. ಅದಕ್ಕಾಗಿ ಜ್ಞಾನ ಇಲ್ಲಿ ಕೊಡ್ತೇವೆ. ಈಶ್ವರ ವಿಶ್ವವಿದ್ಯಾಲಯದಲ್ಲಿ ರಾಜಯೋಗದ ಮೂಲಕ ಏನು ಜ್ಞಾನ ಕಲಿಸಲಾಗುತ್ತೆ, ಮೊದಲು ಮನಸ್ಸನ್ನು ಶುದ್ಧ ಮಾಡ್ಕೊಳ್ಳೋ ಜ್ಞಾನ, ಎರಡನೇದು ವಚನನ ಶ್ರೇಷ್ಠ ಮಾಡ್ಕೊಳ್ಳೋದು, ಕರ್ಮವನ್ನು ಪವಿತ್ರ ಮಾಡ್ಕೊಳ್ಳೋದು. ಯಾಕೆಂದರೆ ಕರ್ಮನೇ ನಮ್ಮ ಜೊತೇಲಿ ಬರೋದು. ನೀವು ಇವಾಗ ತಾನೇ ಉದಾಹರಣೆ ಕೊಟ್ಟಿರಿ, ಏನೂ ಜೊತೇಲಿ ಬರಲ್ಲ, ಮಾಡಿದ ಕರ್ಮ ಜೊತೇಲಿ ಬರುತ್ತೆ. ಅದು ಒಳ್ಳೇದು ಮಾಡಿ ಅಥವಾ ಕೆಟ್ಟದ್ದು ಮಾಡಿ. ಇವತ್ತೆಲ್ಲ ಒಳ್ಳೇದು ಮಾಡಿರೋರು ಕೂಡ ನಿದರ್ಶನ, ಅವ್ರದ್ದೆಲ್ಲ ಉದಾಹರಣೆಗಳು ಕೊಡ್ತೀವಿ. ಇಂತಿಂಥವರು ಇಡೀ ಜಗತ್ತಲ್ಲಿ, ಭಾರತ ದೇಶದಲ್ಲಿ ಒಂದು ಸತ್ಕಾರ್ಯವನ್ನು, ಶುಭ ಕಾರ್ಯನ ಮಾಡೋಗಿದ್ದಾರೆ ಅಂತ. ಹಾಗೆ ಪ್ರಜ್ಞೆಯನ್ನು ತಂದ್ಕೊಳ್ಳೋದಕ್ಕೋಸ್ಕರ ಯಾರ್ಯಾರು ದುಷ್ಕಾರ್ಯಗಳು ಮಾಡಿದ್ದಾರೆ ಅದನ್ನು ಕೂಡ ಸ್ಮೃತಿ ಮಾಡ್ಕೊಳ್ಬೇಕಾಗುತ್ತೆ. ಯಾಕೆ ವೈಯಕ್ತಿಕ ಜೀವನದಲ್ಲಿ ಮರ್ಕ ನಮ್ಮ ಜೀವನದಲ್ಲಿ ಅಂಥ ಕೃತ್ಯಗಳು ನಡೀಬಾರ್ದು ಅಂತ.
ಇಲ್ಲಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಪ್ರತಿನಿತ್ಯ ನಮ್ಮ ಕರ್ಮವನ್ನು ಶ್ರೇಷ್ಠ ಮಾಡ್ಕೊಳ್ಳೋದು. ಇದಕ್ಕೇನು ಸಂಸಾರ ವ್ಯವಹಾರ ಬಿಡೋದಲ್ಲ, ತಮ್ಮ ಕಾರ್ಯಕ್ಷೇತ್ರದಲ್ಲೇ ತಾವು ಪ್ರಾಮಾಣಿಕವಾಗಿ, ಸತ್ಯವಾಗಿ, ಶುದ್ಧವಾಗಿ ಜೀವನವನ್ನು ನಡೆಸೋದು. ಅಂಥ ಒಂದು ಜ್ಞಾನ ಇಲ್ಲಿ ಸಾರ್ವಜನಿಕವಾಗಿ ಇಡೀ ವಿಶ್ವದಲ್ಲಿ, ಬರೀ ಭಾರತದಲ್ಲ, ನೂರ ನಲವತ್ತೇಳು ದೇಶದಲ್ಲಿ ಇದು ನಡೀತಾ ಇದೆ. ಎಲ್ಲರಿಗೂ ಮಾನವ ಸುರಕ್ಷೆ, ಜಾತಿ ಭೇದ ಇಲ್ಲ, ಧರ್ಮ ಭೇದ ಇಲ್ಲ, ಭಾಷೆ ಭೇದ ಇಲ್ಲ, ಬಣ್ಣ ಭೇದ ಇಲ್ಲ. ಮಕ್ಕಳಿಂದ ವೃದ್ಧ ವೃದ್ಧರವರೆಗೆ ಈ ಒಂದು ಜ್ಞಾನದ ಮಾರ್ಗದರ್ಶನ ಮತ್ತು ಪರಮಾತ್ಮನ ಧ್ಯಾನದ ಒಂದು ವಿದ್ಯೆ ಪಾಠವನ್ನು ಇಲ್ಲಿ ನಿತ್ಯ ಕಲಿಸ್ಕೊಳ್ಳಲಾಗುತ್ತೆ. ಏಕೆ ಪರಮಾತ್ಮನ ಸ್ವಾರ್ಥಕ್ಕಾಗಿ ಉಪಯೋಗಿಸ್ಕೊಬಾರ್ದು. ಯಾವಾಗಲೂ ಕಷ್ಟ ಬಂದಾಗ ಆಪತ್ಕಾಲದಲ್ಲಿ ಭಗವಂತ ಒಬ್ಬನೇ ಅಂತ ನಂಬೋದಲ್ಲ, ಭಗವಂತನ ಸತ್ಯ ಪರಿಚಯ ತಿಳಿದು ನಿತ್ಯವೂ ಅವನ ಪವಿತ್ರ ಸ್ಮರಣೆ. ಒಂದು ಅರ್ಧ ಗಂಟೆ ಆಗಲಿಲ್ಲ, ಹತ್ತು ನಿಮಿಷ, ಹದಿನೈದು ನಿಮಿಷ ಎಷ್ಟು ನಾವು ಭಗವಂತನ ಧ್ಯಾನ ಮಾಡ್ತಾ ಹೋಗ್ತೀವಿ ಅಷ್ಟು ನಮ್ಮ ಮನಸ್ಸು ಶುದ್ಧ ಆಗ್ತಾ ಹೋಗುತ್ತೆ, ಶಾಂತಿ ಬರ್ತಾ ಹೋಗುತ್ತೆ ಮತ್ತು ನಮ್ಮ ಜೀವನನೇ ಒಂದು ಉತ್ಥಾನ ಆಗ್ತಾ ಹೋಗುತ್ತೆ. ಏಕೆಂದ್ರೆ ಪರಮಾತ್ಮ ಸರ್ವರ ಕಲ್ಯಾಣಕಾರಿ, ಮಂಗಳಕಾರಿ. ಆದರೆ ಅವರು ನಿಸ್ವಾರ್ಥವಾಗಿ ಪವಿತ್ರವಾಗಿ ಜೀವನವನ್ನು ನಡೆಸೋರಿಗೆ ಪರಮಾತ್ಮನ ಶಕ್ತಿ ಹೆಚ್ಚು ಸಿಗುತ್ತೆ. ಸರ್ವರ ರಕ್ಷಕ ಹೌದು, ಆದರೆ ಎಲ್ಲರೂ ಸ್ವೀಕಾರ ಮಾಡುವಂಥ ಶಕ್ತಿ ಬೇಕಾಗುತ್ತೆ. ಆ ಸ್ವೀಕಾರದ ಶಕ್ತಿಗೆ ಆಧಾರನೇ ಪವಿತ್ರತೆ. ಆದ್ದರಿಂದ ಈ ಪವಿತ್ರ ಶ್ರೀರಕ್ಷೆ ಮನೋವಚನ ಕರ್ಮದಲ್ಲಿ ಶುದ್ಧವಾಗಿರಿ, ಶ್ರೇಷ್ಠವಾಗಿರಿ. ಅದ್ರ ಜೊತೆಯಲ್ಲಿ ಮೌಲ್ಯಗಳನ್ನು ಧಾರಣೆ ಮಾಡಿ. ಇವತ್ತು ನಮ್ಮ ಪತ್ರಕರ್ತ ಅಣ್ಣಂದಿರು ಮತ್ತು ಶಾಸಕರು ತುಂಬ ಚೆನ್ನಾಗಿ ಆಕ್ಟಿವಿಟೀಸ್ ಮಾಡಿದ್ರು. ಅದರಲ್ಲೆಲ್ಲ ಅವರು ಎಷ್ಟು ಒಂದು ನಿರಭಿಮಾನದಿಂದ, ಯಾವುದೇ ಅಭಿಮಾನದಲ್ಲಿ ಇರಲಿಲ್ಲ, ಎಲ್ಲರೂ ಭಾಗವಹಿಸಿದ್ರು. ನಮ್ಮ ಮಾದೇಗೌಡರು ಮತ್ತು ಡಾಕ್ಟರ್ ತಿಮ್ ತಿಮ್ಮಯ್ಯನವರು ಮತ್ತು ಎಮ್ ನಮ್ಮ ಕಾರ್ಪೊರೇಟರ್ ಅಣ್ಣಂದಿರು, ಪತ್ರಕರ್ತ ಅಣ್ಣಂದಿರು ಎಲ್ಲರೂ ಭಾಗವಹಿಸಿ, ಎಲ್ಲರೂ ಬರ್ಕೊಟ್ಟು ಬರೆದು ಅಲ್ಲಿ ಬೋರ್ಡಲ್ಲಿ ಮೊದಲು ರಿಯಲೈಸ್ ಮಾಡಿ ಅವರ ಆ್ಯಕ್ಟಿವಿಟೀಸ್ ಕೈ ಮೂಲಕ ಎಲ್ಲ ತೋರಿಸಿ, ನಾವೇನು ನಮ್ಮಲ್ಲಿ ಒಳ್ಳೆತನ ಇದೆ, ನಮ್ಮಲ್ಲಿ ಏನು ಕೆಟ್ಟತನ ಇದೆ ಅನ್ನೋದನ್ನ ಕೆಳಗಡೆ ಇಳಿಸಿ, ಈ ಥರ ಎಲ್ಲ ತುಂಬ ಒಳ್ಳೊಳ್ಳೆ ದೃಢ ಸಂಕಲ್ಪ ಏನು ಮಾಡಿದ್ವಿ ಇವತ್ತು ನಾನು ನಮ್ಮ ಜೀವನ ಪರಿವರ್ತನೆ ಮಾಡ್ಕೊಳ್ಳೋದಕ್ಕೆ ಬೋರ್ಡಲ್ಲಿ ಬರೆದು ಎಲ್ಲ ತುಂಬ ಚೆನ್ನಾಗಿ ತಿಳಿಸಿದ್ರು. ಇದೆಲ್ಲ ನಾವು ಇಂಟರ್ನ್ಯಾಷನಲ್ ನಮ್ಮದು ವಾರ್ಷಿಕ ಮೀಟಿಂಗ್ನಲ್ಲಿ ಜಗತ್ತಿಗೆ ಪ್ರತಿಯೊಂದು ಕೇಂದ್ರದಲ್ಲಿ ಏನೇನು ವಿಶೇಷ ಕಾರ್ಯಗಳು ನಡೆದಿದೆ ಅನ್ನೋದನ್ನು ತೋರಿಸ್ತೀವಿ. ಇವತ್ತೇನು ನಡೆದಿದೆ ಈ ರಕ್ಷಾಬಂಧನ ಕಾರ್ಯ, ನಮ್ಮದು ಪ್ರತಿ ವರ್ಷ ಏಪ್ರಿಲ್ನಲ್ಲಿ ಮೀಟಿಂಗ್ ನಡೀತದೆ, ಕೆಲವೊಮ್ಮೆ ಮಾರ್ಚ್ ಎಂಡಲ್ಲಿ ನಡೀತದೆ.
ಆ ಪ್ರಕಾರ ಆ ಸಮಯದಲ್ಲಿ ನಮ್ಮ ಎಲ್ಲ ಇಂಟರ್ನ್ಯಾಷನಲ್ ಮೀಟಿಂಗಲ್ಲಿ ಇದನ್ನು ಪ್ರೇರಣೆ ಒಂದು ಒಂದು ಕಡೆಯಲ್ಲಿ ಏನು ವಿಶೇಷ ಪ್ರೋಗ್ರಾಮ್ ಆದರೆ ಅದು ಇನ್ನೊಬ್ಬರಿಗೆ awareness ಆಗುತ್ತೆ. ಆ ರೀತಿ ಕಾರ್ಯಗಳು ಇಲ್ಲಿ ಸದಾ ನಡೀತಾ ಇರುತ್ತೆ. ಈ ಪವಿತ್ರ ಶ್ರೀರಕ್ಷೆ ಕಾರ್ಯಕ್ರಮಕ್ಕೆ ಅಣ್ಣವರು ಭಾಗವಹಿಸಿರೋದು ನಮ್ಮೆಲ್ರಿಗೂ ಅತಿ ಸಂತೋಷ ಆಗಿದೆ. ಅವರಿಗೆ ಅಭಿನಂದನೆಗಳನ್ನ ಅರ್ಪಿಸ್ತಾ ನಾನು ಶ್ರೀರಕ್ಷೆ.